ಹಾಯ್ ಸ್ನೇಹಿತರೆ, welcome to our channel. Arya Gargi ಪಾಠಶಾಲೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು 37ನೇ ದಿನದ ಕಗ್ಗವನ್ನು ಕಲಿಯೋಣ.
ಇಂದಿನ ಕಗ್ಗ ಯಾವುದು ಹೇಳು? ತರಣಿ ದರ್ಶನಕ್ಕಿಂತ ಎಂಬ ಕಗ್ಗ.
ಹಾ, ಹೇಳಿಕೊಡ್ತೀಯಾ?
ತರಣಿ
ತರಣಿ
ದರುಶನಕ್ಕಿಂತ
ದರುಶನಕ್ಕಿಂತ
ಕಿರಣಾನುಭವ
ಕಿರಣಾನುಭವ ಸುಲಭ.
ಸುಲಭ ಪರಮಶಾಸ್ತ್ರಕ್ಕಿಂತ
ಪರಮಶಾಸ್ತ್ರಕ್ಕಿಂತ
ಸರಿ ಉದಾಹರಣೆ
ಸರಿ ಉದಾಹರಣೆ.
ಪರಮತತ್ವವ ಬಲ್ಲ
ಪರಮತತ್ವವ ಬಲ್ಲ
ಗುರುವನ್ ಅರಸುವುದೆಲ್ಲಿ
ಗುರುವನ್ ಅರಸುವುದೆಲ್ಲಿ
ದೊರೆತಂದು
ದೊರೆತಂದು ನೀ ಧನ್ಯ ಮಂಕುತಿಮ್ಮ.
ನೀ ಧನ್ಯ ಮಂಕುತಿಮ್ಮ. ಇನ್ನೊಂದು ಬಾರಿ.
ಓಕೆ.
ತರಣಿ ದರುಶನಕ್ಕಿಂತ ಕಿರಣಾನುಭವ ಸುಲಭ.
ತರಣಿ ಧರುಷಕ್ಕಿಂತ ಕಿರಣಾನುಭವ ಸುಲಭ.
ತಪ್ಪಾಯ್ತು, ಇನ್ನೊಂದ್ಸರ್ತಿ ಹೇಳು. ತರಣಿ ದರುಶನಕ್ಕಿಂತ ಕಿರಣಾನುಭವ ಸುಲಭ.
ತರಣಿ ದರುಶಕ್ಕಿಂತ ಕಿರಣಾನುಭವ ಸುಲಭ.
ತರಣಿ ದರುಶನಕ್ಕಿಂತ
ತರಣಿ ದರುಶನಕ್ಕಿಂತ
ಕಿರಣಾನುಭವ ಸುಲಭ.
ಕಿರಣಾನುಭವ ಸುಲಭ.
ಪರಮಶಾಸ್ತ್ರಕ್ಕಿಂತ ಸರಿ ಉದಾಹರಣೆ.
ಪರಮಶಾಸ್ತ್ರಕ್ಕಿಂತ ಸರಿ ಉದಾಹರಣೆ.
ಪರಮತತ್ವವ ಬಲ್ಲ
ಪರಮತತ್ವವ ಬಲ್ಲ
ಗುರುವನ್ ಅರಸುವುದೆಲ್ಲಿ
ಗುರುವನ್ ಅರಸುವುದೆಲ್ಲಿ
ದೊರೆತಂದು ನೀ ಧನ್ಯ ಮಂಕುತಿಮ್ಮ.
ದೊರೆತಂದು ನೀ ಧನ್ಯ ಮಂಕುತಿಮ್ಮ.
ಈಗ ರಾಗದಲ್ಲಿ.
ಡನ್.
ತರಣಿ ದರುಶನಕ್ಕಿಂತ ಕಿರಣಾನುಭವ ಸುಲಭ.
ತರಣಿ ದರುಶನಕ್ಕಿಂತ ಕಿರಣಾನುಭವ ಸುಲಭ.
ಪರಮಶಾಸ್ತ್ರಕ್ಕಿಂತ ಸರಿ ಉದಾಹರಣೆ.
ಪರಮಶಾಸ್ತ್ರಕ್ಕಿಂತ ಸರಿ ಉದಾಹರಣೆ.
ಪರಮತತ್ವವ ಬಲ್ಲ ಗುರುವನರಸುವುದೆಲ್ಲಿ
ಪರಮತತ್ವವ ಬಲ್ಲ ಗುರುವನರಸುವುದೆಲ್ಲಿ
ದೊರೆತಂದು ನೀ ಧನ್ಯ ಮಂಕುತಿಮ್ಮ, ಮಂಕುತಿಮ್ಮ.
ದೊರೆತಂದು ನೀ ಧನ್ಯ ಮಂಕುತಿಮ್ಮ, ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ. ತರಣಿ ದರುಶನಕ್ಕಿಂತ ಕಿರಣಾನುಭವ ಸುಲಭ, ಪರಮಶಾಸ್ತ್ರಕ್ಕಿಂತ ಸರಿ ಉದಾಹರಣೆ, ಪರಮತತ್ವವ ಬಲ್ಲ ಗುರುವನರಸುವುದೆಲ್ಲಿ ದೊರೆತಂದು ನೀ ಧನ್ಯ ಮಂಕುತಿಮ್ಮ,
ಮಂಕುತಿಮ್ಮ.
ಧನ್ಯವಾದಗಳು.
ವಂದನೆಗಳು.